Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಇವತ್ತು ಬುಧವಾರ ಅಮಾವಾಸ್ಯೆ, ಇವತ್ತು ಬಸವ ಜಯಂತಿ ಅಮಾವಾಸ್ಯೆ ನೋಡಿ. ಈಗ ಹೂ ಕೊಯ್ಲಿಕ್ಕೆ ಬಂದಿದ್ದೀನಿ ಅಷ್ಟೇ, ಲೇಟ್ ಆಯಿತು. ಈಗ ಶ್ರೇಯಾನೆಲ್ಲ ರೆಡಿ ಮಾಡಿ ಕಳಿಸ್ಬೇಕಲ್ಲ, ಸ್ವಲ್ಪ ಲೇಟಾಗಿಬಿಡುತ್ತೆ. ಹಾಗಾಗಿ ಈಗ ಹೂ ಕೊಯ್ಕೊತೀನಿ. ಹೂ ಕೊಯ್ಕೊಂಡು ಹೋಗಿ ಪೂಜೆ ಮಾಡ್ತೀನಿ. ಪೂಜೆ ಮಾಡಿ ಇವತ್ತೇನು ಬೇಳೆ ಹಾಕಲ್ಲ, ಅಮಾವಾಸ್ಯೆ ಇದ್ದರು ಯಾರೂ ತಿನ್ನುವುದಿಲ್ಲ, ನೈವೇದ್ಯಕ್ಕಷ್ಟೇ. ಮತ್ತು ಬಸವ ಜಯಂತಿ ಕೂಡ ಬಂದಿದೆಯಲ್ಲ ಹತ್ತಿರ, ಹಾಗಾಗಿ ಬೇಡ ಅಂಥೇಳಿ ಸಜ್ಜಕ ಮಾಡಿಬಿಡ್ಬೇಕಂತ ಅಂದ್ಕೊಂಡಿದ್ದೇನೆ. ಅದು ಸ್ವೀಟೇ ಅಲ್ವಾ. ಹೂ ಕೊಯ್ಬೇಕಂದ್ರೆ ಹೂಗಳೊಂದು ಕೈಗೆ ಸಿಗೋದಿಲ್ಲ ಫ್ರೆಂಡ್ಸ್. ಈಗ ಹೂವು ಆಗೋದು ಕಮ್ಮಿ ಆಗ್ಯಾವು, ನೀರು ಹಾಕೋದು ಆಗ್ತಾಯಿಲ್ಲ, ನೀರು ಬರ್ತಾಯಿಲ್ಲ ಸರಿಯಾಗಿ. ಎಲೆಕ್ಷನ್ಕಿಂತ ಮೊದಲು ಎಷ್ಟು ಚೆನ್ನಾಗಿ ನೀರು ಬಿಡ್ತಿದ್ರು, ಇಡೀ ದಿನ ಬಿಡ್ತಿದ್ರು. ಈಗ ನೀರೇ ಬಿಡೋದಿಲ್ಲ. ಬಿಡ್ತಾರೆ ಹೇಗೆ ಗೊತ್ತಾ, ಸಪೂರ ಬಿಡ್ತಾರೆ. ಒಂದು ಸೆಂಟೆಕ್ಸ್ ತುಂಬಬೇಕಾದ್ರೇ ಒಂದು ಇಡೀ ದಿನ ತಗೊಳ್ಳುತ್ತೆ ಟೈಮ್. ಹಾಗಾಗಿ ನೋಡಿ ಒಂದಿಷ್ಟು ಕೊಯ್ಕೊಂಡೆ, ಅಲ್ಲೊಂದು ಕಲರ್ ಇದೆ, ಕೊಯ್ಕೋತೀನಿ ಒಂದು ಸ್ವಲ್ಪ. ಮಲ್ಲಿಗೆ ಈಗ ಚೆನ್ನಾಗಿ ಮೊಗ್ಗೆ ಬಿಡ್ತಾಯಿದ್ದಾವೆ ಮಲ್ಲಿಗೆ ಎಲ್ಲ. ದಾಶ್ ಗುಲಾಬಿ ಅಂತ ಎಷ್ಟು ಚೆನ್ನಾಗಿ ಆಗ್ತಾಯಿದ್ದಾವೆ ಗೊತ್ತಾ ಫ್ರೆಂಡ್ಸ್. ನಂಗೆ ಖುಷಿ ಆಗುತ್ತೆ. ಗಾಡಿ ಇಲ್ಲೇ ಇಡ್ತೀನಿ, ಹೂ ಬಿಸಿಲಿಗೆ ಬಾಡುತ್ತೆ ಸೈಕಲ್ ಮೇಲೆ ಇಟ್ಟರೆ. ಈಗ ಇಲ್ಲೇ ಇಡ್ತೀನಿ ನೋಡಿ. ಹೂ ತೋರಿಸ್ತೀನಿ. ಗುಲಾಬಿ ತುಂಬ ಚೆನ್ನಾಗಿ ಆಗಿದೆ, ವೈಟ್ ಕಲರ್ದು ನೋಡಿ ಎಷ್ಟು ಚೆನ್ನಾಗಿದೆ ಮಗ್ಗಿ, ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲೊಂದಿದೆ ವೈಟ್ದು, ಮತ್ತು ಇದು ಪಿಂಕು ನೋಡಿ. ಹೂ ಅಂದರೆ ಖುಷಿ ನೋಡಿ, ಎಷ್ಟೊಂದು ಖುಷಿ ಅಲ್ಲ ಹೂ ಹೂವು ನೋಡಿ. ಇಲ್ಲೊಂದು ಮಗ್ಗಿ ಇದೆ, ಈಚೆ ಒಂದು ಮಗ್ಗಿ ಇದೆ, ಇನ್ನೂ ಎರಡು ಮಗ್ಗಿ ಇದೆ, ಇದಕ್ಕೆ ಅರಳ್ತಾ ಇದೆ. ಇದು ನೋಡಿ ಫುಲ್ಲು ಹೂ ಕೊಡ್ತದೆ ಇನ್ನು ಒಂದೇ ಸತಿಗೆ. ಫುಲ್ಲು ಚಿಗುರು ಬಂದುಬಿಟ್ಟಿದೆ ಈ ಗಿಡ ಇದೀಗ. ಫುಲ್ ಅಂದರೆ ಫುಲ್ ಹೂ ಆಗುತ್ತೆ ಅದೀಗ, ಸಿಕ್ಕಾಪಟ್ಟೆ ಹೂ ಕೊಡುತ್ತೆ. ಆದರೆ ಮುಳ್ಳು ಜಾಸ್ತಿ ಇದು ಒಂದು ಗಿಡ, ಇದೊಂದೇ ಗಿಡ ಮುಳ್ಳು ನಮ್ಮಲ್ಲಿ ಜಾಸ್ತಿ ಇರೋದು ಫುಲ್ಲು ಫ್ರೆಂಡ್ಸ. ಇಲ್ಲೊಂದು ಸ್ವಲ್ಪ ದಾಸವಾಳ ಹೂ ಇದೆ, ಕೊಯ್ಕೊಂಬಿಡ್ತೀನಿ. ಮೇಲ್ಗಡೆದೊಂದೆರಡು ಇದೆ, ಕೊಯ್ಕೋಬೇಕು. ಇದು ತುಂಬ ದೊಡ್ಡದು, ಚೆನ್ನಾಗಿ ಆಗುತ್ತೆ ಹೂವು ನೋಡಿ. ಇನ್ನೊಂದು ಮೇಲೆ ಇದೆ.
ಮೇಲೆ ಇದೆ ಬೇಡ, ಅದು ಕೊಯ್ಯೋದು ಎರಡೇ ಸಾಕು, ಹೋಗ್ತೇನೆ. ಅಲ್ಲಿ ಒಂದು ಗಿಡಕ್ಕೆ ಎಷ್ಟಾಗಿದೆ ನೋಡ್ತೇನೆ ಫ್ರೆಂಡ್ಸ್. ಇರುವೆ ಉಂಟು ಗಿಡದಲ್ಲಿ, ಇರುವೆ ಇರುವೆ. ಆ ಗಿಡದ್ದು ಕೊಯ್ಕೊಂಡು ಹೋಗ್ಯಾರ, ಏನೂ ಬಿಟ್ಟಿಲ್ಲ ನೋಡಿ, ಕಾಣ್ತಿರ್ಬೋದು. ಅದು ಪಿಂಕ್ ದಾಸವಾಳ ಗಿಡ ನೋಡಿ, ಎಲ್ಲ ಕೊಯ್ದಿದ್ದಾರೆ. ಎಷ್ಟು ಬೇಗ ಬಂದು ಕೊಯ್ತಾರೆ ಗೊತ್ತಾ ಫ್ರೆಂಡ್ಸ್, ಐದು ಗಂಟೆಗೆ ಬರ್ತಾರೆ ಅವ್ರು ಕೊಯ್ಲಿಕ್ಕೆ, ಹೂ ಕೊಯ್ಲಿಕ್ಕೆ. ಐದು ಗಂಟೆಗೆ ಬಂದು ನಾವು ಏಳೋ ಅಷ್ಟರಲ್ಲಿ ಹೂ ಎಲ್ಲ ಕೊಯ್ಕೊಂಡು ಹೋಗ್ಬಿಟ್ಟಿರ್ತಾರೆ ಅವ್ರು, ಕೇಳೋದೇ ಇಲ್ಲ. ಒಂದು ಸ್ವಲ್ಪ ಕೊಯ್ಕೊಂಡು ಹೋಗಿ ಅಂದ್ರೂ ಇದನ್ನು ಮಾಡ್ತಾರೆ, ಅದಕ್ಕೆ ಬೇಡ ಅಂತೆ ನಮ್ಗೆ ಇಲ್ಲಿ ಅದಾವಲ್ಲ ಅಂತಂದು ಕೊಯ್ಕೋರಕ್ಕಂತ ಸುಮ್ಮನೆ ಬಿಟ್ಟಿವಿ ನಾವು. ಅದೊಂದೇ ಗಿಡದ ಕೊಯ್ತಾರೆ ಅವ್ರು, ಈ ಕಡೆ ಅದು ಬರೋದಿಲ್ಲ, ಹಾಗಾಗಿ ಅದು ಒಂದು ಗಿಡ ಕೊಯ್ಕೋತಾರೆ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ ಹೂ. ಮೂರು ಕಲರ್ ಕೊಯ್ದಿದ್ದೀನಿ, ಮಲ್ಲಿಗೆ ಎಷ್ಟು ಕೊಯ್ಕೊಂಡಿದ್ದೀನಿ. ಇಲ್ಲೊಂದಿದೆ ಬನ್ನಿ, ಮಲ್ಲಿಗೆ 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 ನೋಡಿ ಇಲ್ಲಿ ಮಲ್ಲಿಗೆ ಎಷ್ಟು ಚೆನ್ನಾಗಿ ಆಗಿದೆ ಅಲ್ಲ ನೋಡಿ, ಸೂಪರಾಗಿ ಮಾತ್ರ ದಪ್ಪ ಭಾಳ ಕಾಯಿ ಹೂವು ನೋಡಿ. ಇಲ್ಲೊಂದು ಎರಡಾಗಿದೆ ಮಲ್ಲಿಗೆ ಹೂವು. ಇಲ್ಲೊಂದು ದುಂಡು ಮಲ್ಲಿಗೆ ಆಗಿದೆ ನೋಡಿ, ಹೇಗೆ ತಿಂತಾ ಇದೆ ಅದನ್ನು ಕಾಣ್ತಿರ್ಬೋದು. ಹಾರಿ ಹೋಯಿತು ನೋಡಿ. ಎಷ್ಟು ಮಲ್ಲಿಗೆ ಹೂ ಸಿಕ್ಕು ಫ್ರೆಂಡ್ಸ. ಈಗ ಒಳಗೆ ಹೋಗ್ತೇನೆ, ಪೂಜೆ ಮಾಡ್ತೇನೆ. ಪೂಜೆ ಮಾಡಿದ ಮೇಲೆ ನಿಮಗೆ ನಾನು ಮತ್ತೆ ಸಿಗ್ತೇನೆ. ನೋಡಿ ಹೂ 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 ಹೂ. ಫ್ರೆಂಡ್ಸ ನೋಡಿ ಇಲ್ಲಿ ಅನ್ನ ಮಾಡ್ತಾ ಇದ್ದೀನಿ. ಅನ್ನ ಕೂಡ ಆಯಿತು, ಸಿಟಿ ಹಾಕಿತು. ಮತ್ತು ಇಲ್ಲಿ ಸಜ್ಕ ಸಜ್ಕ ಕುದಿಲಿಕ್ಕೆ ಇಟ್ಟಿದ್ದೇನೆ, ನೀರು ಕುದಿಸ್ಲಿಕ್ಕೆ. ಕುದೀತಾ ಇದೆ ಆಲ್ರೆಡಿ ಅದು ಕೂಡ. ಧನುಷ ಬಾ. ಈಗ ಸ್ವಲ್ಪ ಉಪ್ಪು ಹಾಕ್ತೇನೆ ಇದಕ್ಕೆ, ಸ್ವಲ್ಪ ರುಚಿ ಚೆನ್ನಾಗಿ ಬರುತ್ತೆ ಸಜ್ಜಕ. ಒಂಚೂರು ಹಾಕೋದು, ಜಾಸ್ತಿ ಹಾಕೋವಾಗಿಲ್ಲ. ನಾನು ಮೊದಲು ಏನು ಮಾಡಿದ್ದೇನೆ, ಬೆಲ್ಲ ಕುದಿಸಿ ನೀರು ಸೋದಿಸ್ಕೊಂಡು ಹಾಕಿದ್ದೇನೆ. ಇಲ್ಲಾಂದರೆ ಬೆಲ್ಲದಲ್ಲಿ ಕಸ ಅದು ಜಾಸ್ತಿ ಇರುತ್ತಲ್ಲ, ಅದಕ್ಕಾಗಿ.
ಇವತ್ತು ಅಮಾವಾಸ್ಯೆ ಇರೋದ್ರಿಂದ ನೈವೇದ್ಯಕ್ಕೆ ಏನಾದರೂ ಬೇಕು ಫ್ರೆಂಡ್ಸ, ಅದಕ್ಕಾಗಿ ನಾನು ಇವತ್ತು ಸಜ್ಕನೆ ಮಾಡಿಬಿಡ್ತೇನೆ. ಬೇಳೆನ ಹಾಕೋದಿಲ್ಲ, ಅದಕ್ಕಾಗಿ ಇದು ಕುದೀಲಿ ಸಾಕು ಇಷ್ಟು. ಮತ್ತು ಜಾಸ್ತಿ ಗಟ್ಟಿಯಾದರೆ ಅಷ್ಟು ಇದು ಆಗಲ್ಲ. ಇದು ಇಷ್ಟು ಇರಬೇಕು ನೋಡಿ, ಇಷ್ಟು ನೀರು ನೀರು ಥರ ಇದ್ರೇ ಕುದ್ದ ಮೇಲೆ ತುಂಬ ಗಟ್ಟಿಯಾಗುತ್ತೆ ಇದು. ಇಲ್ಲಾಂದರೆ ಈಗಲೇ ಜಾಸ್ತಿ ರವೆ ಹಾಕಿಬಿಟ್ರೆ ತುಂಬಾ ಗಟ್ಟಿಯಾಗಿಬಿಡುತ್ತೆ. ಅಷ್ಟೊಂದು ಗಟ್ಟಿಯಾದರೆ ತಿನ್ನಲಿಕ್ಕೂ ಇದಾಗಲ್ಲ. ಈಗ ಇದು ಕುದೀತಾ ಇದೆ ಫ್ರೆಂಡ್ಸ್, ಕುದೀಲಿ. ನಾನು ಧನುಷ ಈಗ ಎದ್ದಿದ್ದಾನೆ, ಜಸ್ಟ್ ಈಗ ಎದ್ದು ಕೂತಿದ್ದಾನೆ ನೋಡಿ. ಇಲ್ಲಿ ಅನ್ನ ಇಡುತ್ತೇನೆ, ಅವನಿಗೆ ಸ್ವಲ್ಪ ಚಹಾ ಬಿಸಿ ಮಾಡಿಕೊಡ್ತೀನಿ, ಟೈಮ್ ಆಗಿದೆ. ಈಗ ಹಲ್ಲು ಬ್ರಷ್ ಮಾಡಿ ಬಂದ ನೋಡಿ. ಇದು ಕುದೀಲಿಕ್ಕೆ ಒಂದು ಐದು ನಿಮಿಷ ಜಾಸ್ತಿನೇ ಬೇಕು ಟೈಮ್ ಸಜ್ಕ ಕುದೀಲಿಕ್ಕೆ. ನೋಡಿ ಕುದೀಲಿಕ್ಕೆ ಹತ್ತಿತ್ತಲ್ಲ, ಸ್ವಲ್ಪ ಗಟ್ಟಿ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು ನೋಡಿ, ಕಾಣ್ತಿರ್ಬೋದು ಫ್ರೆಂಡ್ಸ್. ಇನ್ನೂ ಬಟ್ಟೆ ಏನು ತೊಳೆದಿಲ್ಲ ನಾನು, ಬಟ್ಟೆ ತೊಳಿಬೇಕಿನ್. ಇದು ಅನ್ನ ಮತ್ತು ಸಜ್ಕ ಮಾಡಿ ನೈವೇದ್ಯ ಹಿಡಿದು ಬಟ್ಟೆ ತೊಳಿಲಿಕ್ಕೆ ಹೋಗ್ಬೇಕಂತ ಹೇಳಿ ಮೊದಲು ಇದನ್ನೇ ಮಾಡ್ತಾಯಿದ್ದೀನಿ. ಇದನ್ನು ಮಾಡಿದ ಮೇಲೆ ಬಟ್ಟೆ ತೊಳೆದು ಹಾಕ್ತೀನಿ. ಪಾತ್ರೆ ಇದೆಲ್ಲ ತೊಳ್ಕೊಂಡಿದ್ದೀನಿ. ಧನುಷ ಚ ಅಲ್ಲಿ ಬ್ರೆಡ್ ತಗೋ. ಈಗ ಸಪೂರ ನೀರು ಬಂದಿದೆ ಫ್ರೆಂಡ್ಸ್, ನೀರು ತುಂಬ್ಕೋಬೇಕು. ಅಷ್ಟೇನು ಜೋರಿಲ್ಲ, ತುಂಬ ಸಪೂರ ಇದೆ. ಸ್ವಲ್ಪ ಯಜಮಾನ್ರಿಗೆ ಚಹಾ ಕೊಟ್ಬಿಡ್ತೀನಿ ನೋಡಿ. ಈ ಥರ ಆಗಬೇಕು. ಈಗ ಸಜ್ಜಿಗೆದು ರೆಡಿಯಾಗಿದೆ ಖುದ್ದು ನೋಡಿ, ಇಷ್ಟು ಮಿದು ಇದೆಯಲ್ಲ. ನಿಮಗೆ ಆಮೇಲೆ ಬೇಕಂದರೆ ತೋರಿಸ್ತೇನೆ, ತುಂಬ ಗಟ್ಟಿಯಾಗಿಬಿಡುತ್ತೆ. ಈ ಥರ ಕುದಿಬೇಕು ನೋಡಿ ಇದು ಚೆನ್ನಾಗಿ. ಇದೀಗ ಕೈಗೆಲ್ಲ ಸಿಡಿಯುತ್ತೆ, ಆಫ್ ಮಾಡಿಬಿಡ್ತೀನಿ. ಈಗ ಸ್ವಲ್ಪ ಇದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕುತ್ತೇನೆ. ಒಂದು ಚೂರು ಏಲಕ್ಕಿ ಪುಡಿ ಹಾಕಿಬಿಟ್ರೆ ಚೆನ್ನಾಗಿರುತ್ತೆ. ಪರಿಮಳ ಮಕ್ಕಳಿಗೆ ತಿನ್ನಲಿಕ್ಕೆ ಅದು ಖುಷಿಯಾಗುತ್ತೆ, ತುಂಬ ಚೆನ್ನಾಗಿರುತ್ತೆ ಅದು ನೋಡಿ. ಸಜ್ಜಕ, ಹಾಲು, ತುಪ್ಪ ಮಸ್ತ್ ನೋಡಿ, ಕಾಂಬಿನೇಷನ್ ಅಂತೂ ಸಖತ್ತಾಗಿರುತ್ತೆ. ಇಲ್ಲಿ ಒಂದು ಮುಚ್ಚಳ ಮುಚ್ಚಿಬಿಡ್ತೇನೆ ಈಗ ಫ್ರೆಂಡ್ಸ. ಇವು ಒಂದು ಸ್ವಲ್ಪ ಪಾತ್ರೆ ತೊಳೆದಿದೆ, ಕೌಚ್ ಹಾಕೊಂಡ್ಬಿಡ್ತೇನೆ ಮೇಲ್ಗಡೆ, ಮತ್ತೆ ಸಿಗ್ತೇನೆ ನೋಡಿ. ಹೇ ಸುಮ್ಮೀರು ನೋಡಿ ಫ್ರೆಂಡ್ಸ, ಈಗ ಸ್ವಲ್ಪ ತರಕಾರಿ ತರ್ಲಿಕ್ಕೆ ಹೊಂಟೀವಿ. ಈಗ ನಾಲ್ಕು ಗಂಟೆ ಆಗಿದೆ, ಮೂರು ಮುಕ್ಕಾಲಾಯಿತು. ಆದರೂ ಸಿಕ್ಕಾಪಟ್ಟೆ ಬಿಸಿಲಿದೆ, ಬಿಸಿಲಿಗೆ ಹೊರಗಡೆ ಬರ್ಲಿಕ್ಕೆ ಆಗ್ತಾಯಿಲ್ಲ. ನಮ್ಮ ಹೂವು ಹೂವಿನ ಗಿಡ ಒಂದು ಬಿದ್ದಿದೆ ಗಾಳಿಗೆ. ಕಣ್ಣು ಅದಲ್ಲಿ ಇಡಾಕ ಗಾಂವ್ ಐತಿರ ಅದು, ಅದಕ್ಕೆ ಇಟ್ಟೆ ನೋಡಿ. ಆ ಹೂವಿನ ಗಿಡ ಬಿದ್ದಿತ್ತು ಫ್ರೆಂಡ್ಸ್, ಅದು ಪಾಟ್ ಒಳಗೆ ಅದು ಕಾಣ್ತಿರ್ಬೋದು. ಅದು ಗಿಡ ಗಾಳಿಗೆ ಬೀಳತೈತಿ, ಇಲ್ಲಿ ಕಟ್ಟಬೇಕು ಕಂಬಕ್ಕೆ, ಚಂದ ಇರ್ತದೆ. ಈಗ ಸ್ವಲ್ಪ ತರಕಾರಿ ತೊಗೊಂಬರ್ತೀವಿ ಪೇಟೆಗೆ ಹೋಗಿ. ಸ್ವಲ್ಪ ತರಕಾರಿ ಊರಿಂದ ಬರಾ ತಂದಿದ್ದು ಖಾಲಿಯಾಗಿದೆ. ಈಗ ಧನುಷ, ನಾನು, ಅವ್ರ ಪಪ್ಪ ಹೊಂಟೀವಿ ನೋಡಿ.
ಇರುವೆ ಪಾಪ ಗಾಡಿಗೆ ಇರುವೆ, ಗಾಡಿಗೆ ಇರುವೆ ನೋಡಿ, ಗಾಡಿ ಇರುವೆ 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 ಒಳಗಡೆ ಫುಲ್ ಇರುವೆ.
ಏನಾಗಿದೆ? ಹಾಂ, ಇರುವೆ ಬಂದೈತೆ. ಏನು ಬಂದೈತಿ?
ಇರುವೆ
ಇರುವೆ ಬಂದೈತೆ, ಹೌದಾ?
ಇದೆ.
ನೀವು ಆ ಮನ್ಯಾಗ ಇರಂದ್ರೆ ಇರೋಲ್ಲ ನೋಡಿ. ನಾನು ಒಬ್ಬನೇ ಮನೇಲಿ ಇರ್ತೀನಿ ಅಂತಂದ, ಒಬ್ಬನೇ ಅಕ್ಕಿ ಅಂತೇಳಿ ನಾವು ಕರ್ಕೊಂಡು ಹೊಂಟೀವಿ ಫ್ರೆಂಡ್ಸ. ಒಬ್ಬನೇ ಇರೋದು ಏನಂತ ಅಂಥೇಳಿ ಸ್ವಲ್ಪ ತೊಗೊಂಡು ಬರ್ತೀವಿ. ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಇದೆ.
ಒಂದು ನಡ್ರಿ ನೋಡಿ, ಸಂತೆಗೆ ಹೋಗಿ ಬಂದೀವಿ ಫ್ರೆಂಡ್ಸ. ಸಂತೆ ತೊಗೊಂಬಂದೆ. ಬಂದಮೇಲೆ ವಿಡಿಯೋ ಮಾಡಲಿಕ್ಕಾಗಲಿಲ್ಲ, ಒಂದು ಸ್ವಲ್ಪ ಬೇರೆಯವ್ರು ಬಂದಿದ್ದರು ಮನೆಗೆ, ಹಾಗಾಗಿ ಏನು ಮಾಡಲಿಕ್ಕಾಗಲಿಲ್ಲ. ನಮ್ಮ ಮನೆಯವ್ರ ಫ್ರೆಂಡ್ ಬಂದಿದ್ದರು, ಅದಕ್ಕಾಗಿ ಈಗ ಸಂತೆ ಏನೇನು ತಂದೀನಿ ಅಂಥೇಳಿ ತೆಗಿತಾ ಇದ್ದೀನಿ ನೋಡಿ. ಎಲ್ಲ ಏನು ಕಾಸ್ಟ್ಲಿ ರೀ ಸಂತೆ. ನಮ್ಮ ಊರಲ್ಲಂತೂ ಎಷ್ಟು ಚೀಪ್ ಇತ್ತು. ನಾನು ಊರಿಂದ ಬರೋ ಅಂದರೆ ಎಷ್ಟು ಚೀಪಲ್ಲಿ, ಇಲ್ಲಿ ನೋಡಿದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ. ಏನು ತೊಗೋದು, ಸ್ವಲ್ಪ ಸ್ವಲ್ಪ ತೊಗೊಂಡು ಬಂದಿದ್ದೇನೆ, ಜಾಸ್ತಿ ಏನು ತೊಗೊಂಡಿಲ್ಲ, ಕಾಸ್ಟ್ಲಿ ಇದೆ ಅಂಥೇಳಿ. ಮತ್ತು ತರಕಾರಿನೂ ಅಷ್ಟೊಂದು ಫ್ರೆಶ್ ಯಾವುದೂ ಇರಲಿಲ್ಲ ಅಷ್ಟು, ಹಾಗಾಗಿ ಬೇಡ ಅಂಥೇಳಿ ಸ್ವಲ್ಪ ತೊಗೊಂಬಂದಿದ್ದೀನಿ. ಏನೇನು ತಂದಿದ್ದೇನೆ ಅಂತೇಳಿ ತೋರಿಸ್ತೀನಿ. ಕೊತ್ತಂಬರಿ ಸೊಪ್ಪು ನಮ್ಮ ಊರಲ್ಲಿ ಇಷ್ಟು ದಪ್ಪ ಇರುತ್ತೆ ಕಟ್ಟು, ಐದು ರೂಪಾಯಿ ಹೇಳ್ತಾರೆ. ಇಷ್ಟು ದಪ್ಪ ಇದೆ ಇಲ್ಲಿ ಇಪ್ಪತ್ತು ರೂಪಾಯಿ ಅಂತೆ. ನಮ್ಮ ಶ್ರೇಯ ನೋಡ್ತಾಯಿದ್ದಾಳೆ, ಊಟ ಮಾಡ್ತಾಯಿದ್ದಾಳೆ ನೋಡಿ, ಬಂದು ಊಟ ಮಾಡ್ತಾಯಿದ್ದಾಳೆ. ಕಾಲೇಜಿಂದ ಇವತ್ತು ಬೇಗ ಬಂದಳು, ಕಾಲು ನೋವಾಗಿದೆ ಅಂತೆ ಅವಳದ್ದು. ಇವತ್ತಲ್ಲಿ ಅಮ್ಮನ ಮನೆಗೆ ಹೋಗಿಲ್ಲ, ಹಾಗೆ ಇಲ್ಲಿಗೆ ಬಂದುಬಿಟ್ಟಿದ್ದಾಳೆ. ಸಂತೆಯಿಂದ ಬರುವಷ್ಟರಲ್ಲಿ ಬಂದು ಬಾಗಿಲಲ್ಲಿ ಕೂತಿದ್ಲು ಅವಳು. ಈಗ ಸ್ವಲ್ಪ ತೊಗೊಂಬಂದಿದ್ದೇನೆ. ಪೇಪರ್ ತೊಗೊಂಬರ್ತೇನೆ ಧನುಷ್? ಬೇಡ, ಪೇಪರ್ ಬೇಡ, ತೊಗೊಂಬ, ಸೊಪ್ಪು ಕ್ಲೀನ್ ಮಾಡಬೇಕು, ಪೇಪರ್ ತೊಗೊಂಬ. ಹಾಗಾಗಿ ನೋಡಿ ಈಗ ಇದೊಂದು ಸ್ವಲ್ಪ ತೆಗೆದಿಡ್ತೇನೆ. ಟೊಮೆಟೊ ಮಾತ್ರ ಐವತ್ತು ರೂಪಾಯಿಗೆ ಎರಡು ಕೆ ಜಿ ಅಂತೆ. ಎರಡು ಕೆ ಜಿ ತಂದೆ ಟೊಮೆಟೊ ಅಷ್ಟೇ, ಬೇರೆದೇನೂ ಇಲ್ಲ. ಮೆಕ್ಕೆತೆನೆ ಬಂದಿಲ್ಲ, ಏನೊಂದು ಬಂದಿಲ್ಲ ಅಷ್ಟೊಂದು. ಸೊಪ್ಪಂತೂ ತುಂಬ ಕಮ್ಮಿ ಇದೆ, ಕಾಸ್ಟ್ಲಿ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ ಸೊಪ್ಪು. ನಾವು ಈ ಎಷ್ಟು ಇಪ್ಪತ್ತು ರೂಪಾಯಿಗೆ ಒಂದು ಕಟ್ಟಂತೆ ಹರವೆ ಸೊಪ್ಪು, ರಾಜಗಿರಿ ಪಲ್ಯ. ಹಾಗಾಗಿ ಎಷ್ಟು ಹತ್ತು ಮೂವತ್ತು ರೂಪಾಯಿಗೆ ಎರಡು ತೊಗೊಂಡೆ ನಾವು. ನಲ್ವತ್ತು ರೂಪಾಯಿಗೆ ಎರಡು ಹೇಳಿದರು, ಮೂವತ್ತು ರೂಪಾಯಿಗೆ ಎರಡು ತೊಗೊಂಡು ಬಂದಿದ್ದೇನೆ. ಸ್ವಲ್ಪ ಬಾಳೆಹಣ್ಣು ಅದು ಇದು ತೊಗೊಂಡು ಬಂದೀವಿ ನೋಡಿ. ಆಲೂಗಡ್ಡೆ, ಬೀಟ್ರೂಟು ಇಂಥದ್ದೇ. ಬೀಟ್ರೂಟ್ ಇರಲಿಲ್ಲ ಮನೇಲಿ, ಬೀಟ್ರೂಟು ಬೇಕಾಗಿತ್ತು. ಬೀಟ್ರೂಟ್ ಬೇಕು ಮೊದಲು ಎಲ್ಲರಿಗೂ. ಪದಾರ್ಥ ಬೀಟ್ರೂಟ್ದು ವಾರದಾಗ ಒಂದಿನ ಅದು ತಿನ್ನಲಿಕ್ಕೆ ಸಮಾಧಾನ ಆಗೋದಿಲ್ಲ ಯಾರಿಗೂ. ಹಾಗಾಗಿ ಈಗ ಬೀಟ್ರೂಟು ತಂದಿದ್ದೀನಿ. ಕ್ಯಾಬೇಜು ತೊಗೊಂಬ ಧನುಷ. ಹ್ಞೂ ತೋರಿಸ್ತಾನೆ ತಂದಿದ್ದೀನಿ ನೋಡಿ ಫ್ರೆಂಡ್ಸ್. ಕ್ಯಾಬೇಜ್ ತಂದಿದ್ದೇನೆ ಇಪ್ಪತ್ತು ರೂಪಾಯಿ ಅಂತೆ. ಎರಡು ಕಲ್ಲಂಗಡಿ ಅಂತ ತೊಗೊಂಡಿದ್ದಾರೆ ಯಜಮಾನ್ರು, ಐವತ್ತು ರೂಪಾಯಿಗೆ ಎರಡು ಅಂತ ಕಲ್ಲಂಗಡಿ ಹಣ್ಣು. ಬಟ್ ಕಾಸ್ಟ್ಲಿ ಕುಳ್ಳೊಳಗೆ ಹತ್ತು ರೂಪಾಯಿ ಇವಕ್ಕೆ.
ಹ್ಮ್.
ಹತ್ತು ರೂಪಾಯಿ ಬಂದು ಯಾರೂ ಒಯ್ದಿಲ್ಲ ಅಲ್ಲಿ, ಬೇಡ ಅಂತಾರೆ. ಕಾ ಇದು ಕಸೂರಿ ಮೇಥಿ ಇರಲಿಲ್ಲ, ಕಸೂರಿ ಮೇಥಿ ಸ್ವಲ್ಪ ತೊಗೊಂಡೆ. ಮತ್ತು ಮುಳ್ಸಂತೆ, ಬಿಳಿ ಮುಳ್ಸಂತೆ, ಇದು ಬಿಳಿ ಮುಳ್ಸಂತೆ. ಮತ್ತು ಆಲೂಗಡ್ಡೆ ಸ್ವಲ್ಪ, ಬೀಟ್ರೂಟ್ ಬೇಕಾಗಿದ್ದು, ಬೀಟ್ರೂಟ್ ಇರಲಿಲ್ಲ ನೋಡಿ ಮೊದಲು. ಬೀಟ್ರೂಟು ಸ್ವಲ್ಪ, ಕಾಯಿ ಮೆಣಸು, ಬೆಂಡೆಕಾಯಿ ಇಷ್ಟೇ. ಇದೊಂದು ನುಗ್ಗೆಕಾಯಿ ಇರಲಿಲ್ಲಲ್ಲ, ತಂದಿದ್ದೇ ಇಲ್ಲ ನುಗ್ಗೆಕಾಯಿ. ಇಷ್ಟೇ ತರಕಾರಿ, ಏನೂ ಇಲ್ಲ ತರಕಾರಿ.
ಇಷ್ಟು ಇದೊಂದು ಹರವೆ ಸೊಪ್ಪಿದೆ, ಇದೊಂದು ದಪ್ಪ ಮೆಣಸಿದೆ. ಇಷ್ಟು ಬಿಟ್ಟರೆ ಏನೂ ತೊಗೊಂಡಿಲ್ಲ ಇವತ್ತು. ತರಕಾರಿನೇ ಕಾಸ್ಟ್ಲಿ ಇರೋದ್ರಿಂದ ಇಷ್ಟೇ ತಂದೆ. ಮತ್ತೆ ಬರುವಾರ ಹೋದ್ರೆ ಆಯ್ತು ಅಂತೇಳಿ. ಫ್ರೆಂಡ್ಸ, ಇದು ಟೊಮೆಟೊ ತೋರಿಸಿಲ್ಲ ನೋಡಿ.
ಟೊಮೆಟೊ.
ಇದು ಬಾಳೆಕಾಯಿ ಬಜ್ಜಿ ಮಾಡೋದು ಧನುಷನಿಗೆ ಬೇಕಾಗಿತ್ತು. ಅದಕ್ಕೆ ಇದು ಒಂದು ಕೆ ಜಿ ಒಂದು ಒಂದು ಕೆ ಜಿ ಮೇಲೆ ಇದೆ ಅಂತ ಇದೊಂದು ಸ್ವಲ್ಪ ತೊಗೊಂಡಿವಿ ಬಾಳೆಕಾಯಿ ಬಜ್ಜಿ ಮಾಡಲಿಕ್ಕೆ. ಮತ್ತು ಇದು ಇಲ್ಲಿ ಪುಟ್ಬಾಳೆ ಹಣ್ಣು ನೋಡಿ, ತೋತಾಪುರಿ ನೋಡಿ. ಇದು ತೋತಾಪುರಿ ತೊಗೊಂಡೆ ಎರಡು, ಅರ್ಧ ಕೆ ಜಿ ತೋತಾಪುರಿ. ಮತ್ತು ಇದು ಮಾವಿನಕಾಯಿ ಹಣ್ಣು, ಇದು ತಿನ್ನೋದು ಹಣ್ಣು ಇದೆ, ಇದು ಮಾವಿನ ಹಣ್ಣು. ಇಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ, ಇದು ಒಂದಿಷ್ಟು ತೊಗೊಂಡಿದ್ದೇನೆ. ಹಾಂ, ಪೈನಾಪಲ್ ನೋಡಿ ಹತ್ತು ರೂಪಾಯಿಗೆ ಒಂದಂತೆ. ಇದು ಒಂದು ಮಾತ್ರ ಹತ್ತು ರೂಪಾಯಿಗೆ ಒಂದಂತ ನೋಡಿ ಪೈನಾಪಲ್. ಚೆನ್ನಾಗಿ ಉಂಟು, ಪರಿಮಳ ಬರ್ತಾ ಇದೆ. ಇದಿಷ್ಟು ಇಷ್ಟೇ ತೊಗೊಂಬಂದಿರೋದು ಫ್ರೆಂಡ್ಸ್, ಏನೂ ತಂದಿಲ್ಲ ನೋಡಿ ನಾವು ಇಷ್ಟೇ. ಇವತ್ತು ತರಕಾರಿ ಸಾಕಂಥೇಳಿ ಹಾಗಾಗಿ ಇಷ್ಟೇ ತಂದಿರೋದು. ಇನ್ನೊಂದು ಸ್ವಲ್ಪ ಊರಿಂದ ಬರುವ ತಂದಿರೋಂಥದ್ದು ಗುಳ್ಳಾದು ಇದೆ, ಬಿಟ್ಟಿದ್ದೇನೆ. ಎಷ್ಟು ತೊಗೊಂಬಂದಿದ್ದೇನೆ ತರಕಾರಿ. ಏನು ತೊಗೊಳ್ದು ಈ ಬೇಸಿಗೆಯಲ್ಲಿ ಇಟ್ಟು ಕಾಸ್ಟ್ಲಿ ಇರುವಾಗ. ಕ್ಯಾರೆಟ್ ಸ್ವಲ್ಪ, ಇಷ್ಟು ಬೆಂಡೆಕಾಯಿ ಒಂದು ಕಾಲು ಕೆ ಜಿ ಇಷ್ಟು ತೊಗೊಂಡು ಬಂದಿದ್ದೇನೆ ನೋಡಿ. ಹಾಂ, ಓಕೆ.